ಮ್ಯಾಮ್, ಬಟ್ ಬಿಗ್ ಅನೌನ್ಸ್ಮೆಂಟ್ ಅಂತ ಹೇಳಿ ಅನೌನ್ಸ್ ಮಾಡಿದ್ದಾರೆ. ಸೊ ಅದರಲ್ಲಿ ಅವ್ವ ಅಂತ ಹೇಳಿ ದರ್ಶನ್ ಅವ್ರ ಕೈ ಮೇಲಿದೆ. ಬಟ್ ಇಡೀ ಕರ್ನಾಟಕನೇ ಹುಡುಕ್ತಾ ಇದೆ, ಗೂಗಲಲ್ಲೆಲ್ಲ ಸರ್ಚ್ ಮಾಡ್ತಿದೆ, ಶ್ರುತಿ ಮ್ಯಾಮ್ ಅವರು ದರ್ಶನ್ ಅವರ ಅವ್ವನ ಸಿನಿಮಾದಲ್ಲಿ ಅಂತ ಹೇಳಿ ಎಲ್ರಿಗೂ ಒಂದು ಕ್ವೆಶನ್ ಇದೆ. ನಿಮ್ಮ ಪಾತ್ರದ ಬಗ್ಗೆ ಒಂದು ಸೀಕ್ರೆಟ್ ಅನ್ನು ರಿವೀಲ್ ಮಾಡಿದ್ರೆ ನಮ್ಗೆ ಇನ್ನೂ ಖುಷಿ ಆಗುತ್ತೆ.
ನಾವು ಖುಷಿ ಪಡ್ತೀವಿ. ಅದ್ರಲ್ಲಿ ಬೇರೆ ಪೋಸ್ಟರ್ ನೋಡಿದೀವಿ, ಸಖತ್ತಾಗಿದೆ ನಿಮ್ಮ
ಓ ಹೌದು,
ಹಂಗೆ ಅನ್ನಿಸ್ತೀನ ನಾನು?
ಪೋಸ್ಟರ್.
ಹಂಗನ್ಸಲ್ಲ, ಬಟ್ ಆದ್ರೆ ಇದ್ರು ಇದ್ರೆ ಅಂತ.
ಅಲ್ಲ, ಫಸ್ಟ್ ಹಂಗೆ ಅನ್ನಿಸ್ತೀನ ಅಂತ ಕೇಳ್ತಾ ಇದ್ದೀನಿ.
ಆಹಾ
ಮತ್ತು ಡೈರೆಕ್ಟ್ರಿಗೆ ಅಷ್ಟೊಂದು ಬುದ್ಧಿ ಇಲ್ವಾ?
ಇಲ್ಲ ಇಲ್ಲ
ಈಗ ಅಭಿ ನೀವೆಲ್ಲ ಸಿನಿಮಾ ಅಭಿಮಾನಿಗಳು ತಾನೆ, ನಿಮ್ಗೆ ಹಂಗೆ ಅನ್ಸುತ್ತಾ ನಾನು ದರ್ಶನ್ ಅವ್ರಿಗೆ ಅವ್ವ
ಹೌದು,
ಅಲ್ಲ, ಮೋಸ್ಟ್ಲಿ
ಅಂತ?
ಬಟ್ ಇದ್ರು ಇರಬಹುದೇನೋ ಅವ್ವ ಅಂತ
ಇದ್ರು ಇರಬಹುದು ಅಂತ.
ನೀವು ಅಕ್ಸೆಪ್ಟ್ ಮಾಡ್ತೀರಾ
ಅಂದ್ರೆ ಸ್ವಲ್ಪ ಕಷ್ಟ ಆಗತ್ತೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ.
ಅಲ್ವಾ? ಆ ಕಷ್ಟ ಅವ್ರಿಗೂ ಗೊತ್ತಾಗಿದೆ, ನಾನಲ್ಲ,
ನೀವಲ್ವಾ?
ಹಾಗಾದ್ರೆ ನಿಮ್ಮ ಪಾತ್ರ ಏನ್ ಮ್ಯಾಮ್?
ಹಾಗಾದ್ರೆ ನಿಮ್ಮ
ನಾನು ಹೇಳೋಕ್ಕಾಗಲ್ಲ.
ಹಾ, ಅದೇ ಹಳ್ಳಿ ಸ್ಟೈಲಲ್ಲಿ ಸ್ಯಾರಿ ಉಟ್ಕೊಂತೀರಾ, ಕರಿಮಣಿ ಹಾಕೊಂಡಿದ್ದೀರಾ ಪೋಸ್ಟರ್ ನೋಡಿದಾಗ.
ಅಂದರೆ ನೀವೇನು ಹಳ್ಳಿಲಿ ನಾನು ಏನು ಮಾಡಿರ್ಬಲ್ಲೆ?
ಸೊ ಹಳ್ಳಿ ಗೆಟಪ್
ಒಬ್ಬ ಕಲಾವಿದೆಯಾಗಿ, ಅದರಲ್ಲೂ ಒಬ್ಬ ಹೆಣ್ಮಗಳಾಗಿ ಸೀರೆ ಇಲ್ಲದೆ ಬೇರೆ ಇನ್ನೇನು ಉಟ್ಕೊಳ್ಳೋಕೆ ಸಾಧ್ಯ?
ಇಲ್ಲ ಇಲ್ಲ, ಖಂಡಿತ ಹಳ್ಳಿ ಗೆಟಪ್ಪಲ್ಲೇ ಆಕ್ಟ್ ಮಾಡಿದೀನಿ ಅಂತ ಗೊತ್ತು, ಬಟ್ ನಿಮ್ಮ ಪಾತ್ರ ಏನು ಅಂತ?
ನೀವು ಹೆಂಗ್ ಬಿಟ್ಕೊಡ್ತಾನೆ ಇಲ್ಲ ಮ್ಯಾಮ್, ನಿಮ್ಮ ಪಾತ್ರದ ರಿವೀಲೇ ಮಾಡ್ತಿಲ್ಲ. ನಾನು ಅಟ್ಲೀಸ್ಟ್ ಏನಾದರೂ ಹೇಳ್ತೀರಾ ಅನ್ಕೊಂಡೆ, ಏನು ಹೇಳ್ತಿಲ್ಲ.
ಇಲ್ಲಮ್ಮ, KATEERA ಬಂದು ಇದು ಒಬ್ಬ ರೈತರ ಕುರಿತಾದಂಥ ಒಂದು ಸಿನಿಮಾ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿದೆ. ಕರ್ನಾಟಕದಲ್ಲಿ ರೈತರಿಗಿದ್ದಂಥ ಸಮಸ್ಯೆ ಅದು ಇವತ್ತಿಂದು ನಿನ್ನೆಯದು ಅಲ್ಲ, ಬಹಳ ತಲಾತಲಾಂತರದಿಂದ ಇದ್ದಂಥ ಹಲವಾರು ಸಮಸ್ಯೆಗಳಿದೆ. ಅದರಲ್ಲಿ ಒಂದು ಸಮಸ್ಯೆಯನ್ನು ಈ ಸಿನಿಮಾದಲ್ಲಿ ತುಂಬ ಅತ್ಯಂತ ಗಂಭೀರವಾಗಿ ಜನರಿಗೆ ಮನರಂಜನೆ ನೀಡುವ ಎಲ್ಲನೂ ಒಳಗಡೆ ತಗೊಂಡು ಈ ಸಿನಿಮಾನ ಮಾಡ್ತಿದ್ದಾರೆ. ಆ ಒಂದು ರೈತರ ಕುಟುಂಬದ ಒಬ್ಬ ಸದಸ್ಯೆ ನಾನು,
ಓಕೆ,
ಒಬ್ಬ ರೈತರ ಕುಟುಂಬದ ಒಬ್ಬ ಸದಸ್ಯೆಯಾಗಿ ಈ ಸಿನಿಮಾದಲ್ಲಿ ನಾನು ಇರ್ತೀನಿ.
ರೈತರ ಕುಟುಂಬದ ಸದಸ್ಯೆ ಅವರು, ದರ್ಶನ್ ಅವರ ತಾಯಿ ಆಗಿರ್ಬೋದು, ಆರಾಧನವರ ತಾಯಿ ಆಗಿರ್ಬೋದು, ಅಥವಾ ದರ್ಶನ್ ಅವರ ಅಕ್ಕ ಆಗಿರ್ಬೋದು, ಅಥವಾ ಏನಾದರೂ ಆಗಿರ್ಬೋದು, ಬಟ್ ಸಿನಿಮಾ ನೋಡಬೇಕು ಅಂತ ಅವ್ರು ಹೇಳ್ತಾರೆ, ರೈಟ್?
ಸೂಪರ್. ಹಂಗೆ ನೋ ರಿವಿಲ್ ರಿವಿಲ್ ಇಲ್ಲ ಅಂತ. ಬಟ್ ಆದರೆ ಶ್ರುತಿ ಅಮ್ಮನ್ನ ನಾವು ಅವರ ತಾಯಿ ಕ್ಯಾರೆಕ್ಟ್ರಲ್ಲಿ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ನಾವು ಅದನ್ನ ಮೂವಿಯಲ್ಲೇ ನೋಡಬೇಕು, ಯಾವ ಕ್ಯಾರೆಕ್ಟ್ರಲ್ಲಿ ನಮ್ಮ ಶ್ರುತಿ ಮ್ಯಾಮ್ ಮಿಂಚ್ತಿದ್ದಾರೆ ಅಂತ ಹೇಳಿ.
ಇನ್ನು ಒನ್ ಟೇಕ್ ಆರ್ಟಿಸ್ಟ್ ಅಂತ ಹೌದಾ?
ಆ ಥರ ಬಂದಿದೆ ಟೈಟಲು.
ರಕ್ಷಿತಾ ಅವ್ರನ್ನ ಹೋಲಿಸ್ತಾರೆ, ಅವರು ಸಹ ಒನ್ ಟೇಕಲ್ಲಿ ಮುಗಿಸ್ತಾರೆ.
ಇಲ್ಲ ಇಲ್ಲ,
ಸೊ ಆರಾಧನವರು ಅದೇ ತರ ಅಂತ ಹೇಳಿದ್ದಿದೆ.
ಅಲ್ಲ, ಏನು ಒನ್ ಟೇಕಲ್ಲಿ ಮುಗಿಸ್ತಾರೆ ಅಂದ್ರೆ ಏನು?
ನಾನು
ಅಂದ್ರೆ ಯಾವುದೇ ಒಂದು ಡೈಲಾಗ್ ಆದ್ರೂ ಒನ್ ಟೇಕಲ್ಲೇ.
ಅಷ್ಟೇ ಫಿನಿಶ್ ಆಗೋಯ್ತು.
ಹಂಗೆ
ಇಲ್ಲ, ಅಫ್ಕೋರ್ಸ್ ನಾನು ರಿಹರ್ಸಲ್ಸ್ ಮಾಡಿದ್ದೀನಿ, ಎಲ್ಲರ ಹೆಲ್ಪ್ ಜೊತೆ ನಾನು ಯುನೋ ಸಮ್ಟೈಮ್ಸ್ ಸಿಂಗಲ್ ಟೇಕಲ್ಲಿ ಬಂದಿದೆ, but sometimes it's not like that. And ಎಲ್ಲರ ಹೆಲ್ಪ್ ಜೊತೆ, ಸಪೋರ್ಟ್ ಜೊತೆ ನಾನು ಆ ಥರ ಒಂದು ಹೆಸರು ಬಂದಿದೆ. ಎಲ್ಲರೂ ಹೇಳ್ತಾ ಇದ್ದಾರೆ, ನಾನು ಹೇಳ್ತಾ ಇಲ್ಲ.
ಅಂದ್ರೆ ನೀವು ಹೇಳ್ಬೇಕು, ಎಲ್ಲರೂ ಹೇಳೋದು ಬೇಡ.
ಇಲ್ಲ ಇಲ್ಲ I think it's a very big compliment ಅಂತ ಒಂದು ನ್ಯೂಸ್ ಬಂದಿದೆ, ಆ- ಆ ಥರ ನನ್ನ ಬಗ್ಗೆ ಅದು ಸ್ಪ್ರೆಡ್ ಆಗ್ತಾಯಿದೆ ಅಂತ. It's a very big compliment. And ನಮ್ಮ ಎಂಟೈರ್ KATEERA ಟೀಮ್ ಆ ಥರ ನನಗೆ ಕಂಫರ್ಟ್ ಕೊಟ್ಟಿದ್ದಾರೆ, ಈಸ್ ಕೊಟ್ಟಿದ್ದಾರೆ. So I've acted because of their help and their encouragement.
Yes sir, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಅದೇ ಶ್ರುತಿಯವರೇ ಹೇಳಿದಾಗೆ ಒಂದು ಗಂಭೀರವಾದ ಇಶ್ಯೂ ತೊಗೊಂಡು ಆ ಈ ಸಿನಿಮಾನ ಮಾಡಿದ್ದಾರೆ. ಅದಕ್ಕೆ ಸಪೋರ್ಟ್ ಮಾಡೋರು ಕೆಲವರು ಇರ್ತಾರೆ, ಅದಕ್ಕೆ ವಿರುದ್ಧವಾಗಿ ಕೆಲವರು ಇರ್ತಾರೆ. ಆ ವಿರುದ್ಧವಾದ ವಿರುದ್ಧವಾದ ಗುಂಪನ್ನು ನಾನು ಒಬ್ಬ.
ಎಸ್,
ಅವಳ ತಂದೆ ಪಾತ್ರ ಮಾಡಿದ್ದೀನಿ ನಾನು. ಡೈಲಾಗು ಮಾಸ್ತಿಯವರು ತುಂಬ ಅದ್ಭುತವಾಗಿ ಬರೆದಿದ್ದಾರೆ ಮಾ ಸಂಭಾಷಣೆನ. ಇದು ಒಂದು ಭಾಳ ಒಂದು ಇಶ್ಯೂ ತೊಗೊಂಡು ಶ್ರುತಿಯವರು ತುಂಬ ಕರೆಕ್ಟಾಗಿ ಹೇಳಿದ್ರು. ಒಂದು ರೈತರ ಒಂದು ಸಮಸ್ಯೆಯನ್ನು ತೊಗೊಂಡು ಭಾಳ ಗಂಭೀರವಾಗಿ ಹ್ಯಾಂಡಲ್ ಮಾಡಿದ್ದಾರೆ ವಿತ್ ಎಂಟರ್ಟೈನ್ಮೆಂಟ್. ಆ್ಯಂಡ್ ಜೊತೆಗೆ ಮಾಸ್ತಿಯವರು ಸಂಭಾಷಣೆ ತುಂಬ ಚೆನ್ನಾಗಿ ಬರೆದಿದ್ದಾರೆ, ತುಂಬ ಅರ್ಥಪೂರ್ಣವಾಗಿ ಬರೆದಿದ್ದಾರೆ. ನಾನು ಈ ಪಾತ್ರ ನನ್ನ ತಂದೆ ಥರ ತಂದೆ ಪಾತ್ರ ಮಾಡಿದ್ರೂ ಕೂಡ ಸ್ವಲ್ಪ ಕಾಂಪ್ಲೆಕ್ಸ್ ಆಗಿದೆ. ಅಂತಂದರೆ ಅವನಿಗೆ ಒಂದು ರೀತಿಯ ದ್ವಂದ್ವಗಳಿದೆ. ನಾರ್ಮಲ್ಲಾಗಿ ತಂದೆ ಅಂತಂದರೆ ಒಂದು ಫ್ಲ್ಯಾಟ್ ಇದಿರುತ್ತೆ, ಇಲ್ಲಿ ಅವನಿಗೊಂದು ದ್ವಂದ್ವ ಇದೆ. ಅವನು ತಾನು ಮಾಡ್ತಿರೋದು ತನಗೆ ಸರಿ ಅನಿಸುತ್ತೆ, ಬಟ್ ಬೇರೆಯವ್ರಿಗೆ ತಪ್ಪು ಅನಿಸುತ್ತೆ. ಆ ಥರದ ಶೇಡ್ಗಳಿರುವಂಥ ಪಾತ್ರ ತುಂಬ ಚೆನ್ನಾಗಿ ಬರೆದಿದ್ದಾರೆ ಪಾತ್ರ. ಸಿನಿಮಾ ನೋಡಿ.
ಸಿನಿಮಾ ನೋಡಬೇಕು ಶ್ರುತಿ ಮ್ಯಾಮ್, ಸಿನಿಮಾ ನೋಡಬೇಕು.
ಏನೇ ಕೇಳಿದ್ರು ಲಾಸ್ಟಿಗೆ ಒಂದು ಆನ್ಸರು ಸಿನಿಮಾ ನೋಡಬೇಕು.
ಬಟ್ ಸಿನಿಮಾ ಒಂದು ಬಂಪರ್ ಗಿಫ್ಟ್ ಅಂತಾನೆ ಹೇಳ್ಬೋದು. ಯಾರಿಗೂ ಒಂದು ಕ್ಲೂನೇ ಇಲ್ಲ, ಆ ಥರ ಬಿಗ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಮ್ಯಾಮ್, ನಿಮಗೂ ಒಂದು ಕ್ಲೂ ಇತ್ತಾ ಅನೌನ್ಸ್ಮೆಂಟ್ ಮಾಡಬೇಕಾದ್ರೆ, ಈ KATEERA ಸಿನಿಮಾ ಡಿಸೆಂಬರ್ ಟ್ವೆಂಟಿ ನೈನ್ತ್ಗೆ ರಿಲೀಸ್ ಆಗುತ್ತೆ ಅಂತ ಹೇಳಿ?
ಏನು?
ನಿಮಗೂ ಶಾಕಿಂಗಾ?
ಅಭಿಮಾನಿಗಳ ಬಳಗದಲ್ಲಿ ನಾನೂ ಕೂಡ ಒಬ್ಬಳು.
ಎಕ್ಸಾಕ್ಟ್ಲಿ.
ನಾವೆಲ್ಲರೂ, I think, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟು.
ಎಲ್ರೂ.
ಮೇನ್ಲಿ ದರ್ಶನ್ ಅವ್ರ ಸಿನಿಮಾ ಇದು.
ಹೌದು.
ಬಟ್ ದರ್ಶನ್ ಅವ್ರ ಜೊತೆ ಎಲ್ಲ ಪಾತ್ರಗಳು ಸಿಕ್ಕಾಬಟ್ಟೆ ಅತ್ಯದ್ಭುತವಾಗಿ ಮೂಡಿ ಬಂದಿದೆ ಅಂತ ಅನ್ಸುತ್ತೆ.
ಖಂಡಿತವಾಗ್ಲು.
ಖಂಡಿತವಾಗ್ಲು.